ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my new vlog. ಸ್ನೇಹಿತರೆ ನೋಡಿ, ನಮ್ಮ ಮನೆ ಹತ್ರ ಸಿಕ್ಕಾಪಟ್ಟೆ ಗಿಳಿ ಬರುತ್ತೆ. ಸೊ ಗಿಳಿಗೆಲ್ಲ ನಾನು ಅಕ್ಕಿ ಹಾಕಿಬಿಟ್ಟು ನಾನು ಒಂದು ನಮ್ಮ ಮಲೆನಾಡಿನ ಒಂದು ವಿಶೇಷ ಹಬ್ಬ ಅಂತಲೇ ಹೇಳ್ಬೋದು. ಸೊ ಆ ಹಬ್ಬಕ್ಕೆ ನನ್ನ ನಾದಿನಿಯ ಮನೆಗೆ ಹೋಗ್ತಾ ಇದ್ದೀನಿ. ಅವಳ ಊರು ಬೆಂಕಟವಳ್ಳಿ ಅಂತ ಸಾಗರದಲ್ಲಿ. ಸೊ ಏನು ಹಬ್ಬ, ಏನು ಇದು ವಿಶೇಷತೆ ನಮ್ಮ ಮಲೆನಾಡಿದ್ದು ಅಂತ ನೀವು ಮುಂದೆ ನೋಡ್ತಾ ಹೋಗ್ಬೋದು. Yeah, welcome back guys. So guys, ನಾನು ಹೋಗ್ಬೇಕಾರಂತೂ ಸ್ವಲ್ಪ ಸ್ವಲ್ಪ ಮಳೆ ಇತ್ತು. ಸಾಗರದಲ್ಲಿ ಸ್ವಲ್ಪ ಮಳೆ ಇರಲಿಲ್ಲ, ಅಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಹೆವಿ ಮಳೆ ಗೈಸ್. ನೋಡಿ, ನೀವು ನೋಡ್ಬೋದು ನಮ್ಮ ಹಳ್ಳಿ ಗ್ರೀನರಿ ಎಷ್ಟು ಚೆನ್ನಾಗಿದೆ ಅಂತ. ಗೈಸ್, ಏನು ಹಬ್ಬ ಅಂತ ಅಂದರೆ ಇದು ಎಳೆ ಅಷ್ಟಮಿ ಅಂತ ಹೇಳ್ತಾರೆ. ಅಂದರೆ ಜ್ಯೇಷ್ಠಾದೇವಿ ಪೂಜೆ ಅಂತ ಅಂತ ಕೂಡ ಹೇಳ್ತಾರೆ. ಮತ್ತು ನಮ್ಮ ಮಲೆನಾಡಲ್ಲಿ ಒಂದೊಂದು ಪಂಗಡದವರು ಒಂದೊಂದು ರೀತಿ ಆಚರಣೆ ಮಾಡ್ತಾರೆ. ಒಬ್ಬರು 2 ದಿನ ಆಚರಣೆ ಮಾಡಿದ್ರೆ ಮತ್ತೊಬ್ಬರು 3 ದಿನ ಕೂಡ ಆಚರಣೆ ಮಾಡ್ತಾರೆ. ಮತ್ತು ಈ ಎಳೆ ಅಷ್ಟಮಿ ಹಬ್ಬ ಭಾದ್ರಪದ ಮಾಸದ 8ನೇ ದಿನದಂದು ಆಚರಿಸಲಾಗುತ್ತೆ. ಮತ್ತು ಹಳೆ ತಲೆಮಾರುಗಳಿಂದ ಈ ಹಬ್ಬನ ಆಚರಿಸುತ್ತಿರುವ ಕುಟುಂಬ ಸಾಮಾನ್ಯವಾಗಿ ಎಳೆ ಅಷ್ಟಮಿ ಪೂಜೆಯನ್ನು ಮಾಡ್ತಾರೆ. ಪೂಜಾ ವಿಧಿ ಸುಮಾರಿಗೆ ಸ್ವರ್ಣಗೌರಿ ವ್ರತನೇ ಹೋಲತ್ತೆ. ಈ ಹಬ್ಬದಲ್ಲಿ ಒಂದೇ ಒಂದು ವ್ಯತ್ಯಾಸ ಏನಪ್ಪ ಅಂತಂದರೆ, ಅರಿಶಿಣದಲ್ಲಿ ಅದಿದ 16 ಎಳೆ ದಾರನ ದೇವರ ವಿಗ್ರಹದ ಮುಂದೆ ಇಟ್ಟು ಪೂಜೆ ಮಾಡ್ತಾರೆ. ನಂತರ ಆ ದಾರನ ಪೂಜೆ ಮಾಡುವ ಮಹಿಳೆಯರ ಕುತ್ತಿಗೆಗೆ ಕಟ್ಟಲಾಗತ್ತೆ. ಮತ್ತು ಈ ಎಳೆ ಅಷ್ಟಮಿ ವ್ರತ ಜ್ಯೇಷ್ಠ ನಕ್ಷತ್ರದ ಸಮಯದಲ್ಲಿ ಆಚರಿಸಲಾಗುವ ಜನಪ್ರಿಯ ವ್ರತ ಅಂತ ಹೇಳ್ಬೋದು. ಅದರಿಂದ ಇದನ್ನು ಜ್ಯೇಷ್ಠ ಗೌರಿ ವ್ರತ ಅಂತ ಕೂಡ ಕರೀತಾರೆ. ಈ 3 ದಿನಗಳ ಪೂಜೆ ಸಾಮಾನ್ಯವಾಗಿ ಭಾದ್ರಪದ ಮಾಸದ 6ನೇ ದಿನ ಪ್ರಾರಂಭವಾಗಿ ಮತ್ತು 8ನೇ ದಿನದಂದು ಕೊನೆಗೊಳ್ಳುತ್ತೆ. ಮತ್ತು ನಾನು ಆವಾಗ ಹೇಳ್ದಂಗೆ ಪೂಜೆಯ ವಿಧಾನ ನಮ್ಮ ಮಲೆನಾಡಲ್ಲಿ ಲಿಂಗಾಯತರು ಒಂದು ಥರ ಮತ್ತು ಬ್ರಾಹ್ಮಣರು ಒಂದು ಥರ ಬೇರೆ ಬೇರೆ ವಿಭಿನ್ನ ರೀತಿಯಲ್ಲಿ ವ್ರತನ ಮಾಡ್ತಾರೆ, ಪೂಜೆನ ಮಾಡ್ತಾರೆ.
ಗತಂ ದಾರಿದ್ರ್ಯಮೇವ ಚ ಆಗತಾ ಸುಖ ಸಂಪತ್ತೇ ಪುಣ್ಯಾಚ್ಚ ತವ ದರ್ಶನಾತ್. ಇಲ್ಲಿ ಒಂಚೂರು ಮೂಡ್ಸು ಫಲ ಇಲ್ಲಿ ಒಂಚೂರು ಇಡೋಣ. ಇಲ್ಲಿ ಇಡು. ಇಲ್ಲಿ ಇಡು, ಇಲ್ಲೇ ಇಡು. ಅಲ್ಲೇ ಅಕ್ಷರ ಸಪರಿವಾರ ಶ್ರೀನಮಗ್ರಾ ದೇವತಾ ಸಿದ್ಧಲಕ್ಷ್ಮೀ ಸತ್ಯ ಸತ್ಯನಾರಾಯಣ ಸ್ವಾಮಿ ನಮಃ. ಫಲಾಷ್ಟಕಂ ಸಮರ್ಪಯಾಮಿ. ಪೂರ್ಣ ಫಲಂ ಸಮರ್ಪಯಾಮಿ. ಮಂಗಲ ನೀರಾಜನಂ ಕರಿಷ್ಯೆ. ಗಂಟೆ ಬಿಡಿ. ಓಂ ಮೇ ಗೋಪಾಯ ಸಪರಿವಾರ ಶ್ರೀ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ನಮಃ. ವೇದೋಕ್ತ ಮಂಗಲ ನೀರಾಜನಂ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಕೈ ತೊಕ್ಕ ಹೂ ಅಕ್ಷತೆ ಇಟ್ಕೊಂಡಿದ್ದಿತ್ಕ. ಕಣಕರಶೇರಿ ಜಗದ್ ಗಾಯತ್ರಿ ಛಂದಾ ಶ್ರೀಮನ್ ಮಹಾಗಣಪತಿ ದೇವತಾ. ಯೋ ವೇದಾದೌ ಸ್ವರ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತ. ತಸ್ಯ ಪ್ರಕೃತಿಲೀನಸ್ಯ ಯಃ ಪರಸ್ಸ ಮಹೇಶ್ವರ. ನಾಮಾನ್ಯೇತಾನಿ ಸಂಕೀರ್ತ್ಯ ಫಲಮೇ ಇಚ್ಛಿತಮಾಪ್ನುಯಾತ್. ಸತ್ಯನಾರಾಯಣಂ ದೇಹಂ ವಂದೇಹಂ ಕಾಮದಂ ಪ್ರಭಂ ಲೀಲಯಾವಿದಂ ವಿಶ್ವಂ ಯೇನ ತಸ್ಮೈ ನಮೋ ನಮಃ. ಗತಂ ಪಾಪಂ ಗತಂ ದುಃಖಂ ಗತಂ ದಾರಿದ್ರ್ಯಮೇವ ಚ ಆಗತಾ ಸುಖ ಸಂಪತ್ತಿಃ ಪುಣ್ಯಾಚ್ಚ ತವ ದರ್ಶನಾತ್.
ಭಟ್ರ ಮಂತ್ರ ಕೇಳೋಕ್ಕೆ ಒಂಥರ ಖುಷಿ ಅಲ್ವಾ ಗೈಸ್? ಸೊ ನೋಡಿ, ನಾವು ಹೋಗೋತ್ತಿಗೆ ಪೂಜೆ ಸ್ಟಾರ್ಟ್ ಆಗಿತ್ತು. ಹೊರಗಡೆ ಪೂಜೆ ಸ್ವಲ್ಪ ಹೊತ್ತು ಕೂತು ನಾನು ಮತ್ತೆ ಹೊರಗಡೆ ಬಂದೆ ಗಾಯ್ಸ್. ನೋಡಿ, ಮಳೆ ನಮ್ಮೂರಲ್ಲಿ ನಮಗಂತೂ ಸಿಕ್ಕಾಪಟ್ಟೆ ಬೋರ್ ಆಗಿಬಿಟ್ಟಿದೆ ಗಾಯ್ಸ್ ಮಳೆ. ನಮಗೆ ಮೇ 15ರಿಂದ ಶುರುವಾದ ಮಳೆಗಾಲ ಇವತ್ತಿನವರೆಗೂ ಮಳೆ ನಿಂತಿಲ್ಲ. ಒಂದು 10 ದಿನ ಬಿಸಿಲು ಬಂದಾಗ ಬಂತು, ಶಾಸ್ತ್ರ ಮಾಡಿ ಹೋಯಿತು. ಸೊ ಮತ್ತೆ ಮಳೆ ಗೈಸ್. ಸೊ ನೋಡಿ, ಇಲ್ಲಿ ಪುಟಾಣಿ ಕರು ಮತ್ತು ಒಂದು ದನ ಇದೆ. ನಮ್ಮ ಮಲೆನಾಡಿನ ಹಳ್ಳಿ ಮನೆಗಳಲ್ಲಿ ಸುಮಾರಿಗೆ 90% ಆಕಳು ಇದ್ದೇ ಇರುತ್ತೆ. ಆಕಳು, ಕರು ಹೀಗೆ ಸರ್ವೇ ಸಾಮಾನ್ಯ ಇರೋದು. ಸೊ ಹಾಗೆ ನಾವು ಒಳಗೆ ಬಂದೆ ನೋಡಿ, ಇಲ್ಲಿ ನೆಂಟರೆಲ್ಲ ಬರ್ತಾ ಇದ್ದಾರೆ, ಪೂಜೆ ನಡೀತಾ ಇತ್ತು. ಸೊ ಇದು ನೋಡಿ ಗೈಸ್, ಇದು ನನ್ನ ನಾದಿನಿ ಮಾಡಿದ್ದು ಹಾರ. ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಮಾಡಿದ್ದಾಳೆ. ನಮ್ಮ ಹಳ್ಳಿ ಮನೆಗಳ ಸುಮಾರಿಗೆ ಈ ಸೀಸನಲ್ಲಿ ಡೇರೆ ಗಿಡಗಳು ಜಾಸ್ತಿ. ಸೊ ಇವ್ರ ಮೇಲೆ ಕೂಡ ಡೇರೆ ಗಿಡ ಇದೆ. ಮಳೆ ಸಿಕ್ಕಾಪಟ್ಟೆ ಇರೋದ್ರಿಂದ ಚೆನ್ನಾಗಿ ಚಿಗುರಲಿಲ್ಲ ಅಂತ ಹೇಳ್ತಾಯಿದ್ರು ಗೈಸ್. ನಮ್ಮಲ್ಲೂ ಅಷ್ಟೇ ಡೇರೆ ಗಿಡ ಇದೆ, ಬಟ್ ಚೆನ್ನಾಗಿ ಚಿಗುರಲಿಲ್ಲ, ಹೂ ಜಾಸ್ತಿ ಬಿಟ್ಟಿಲ್ಲ. ಹಾಗಾಗಿ ಸೊ ನೋಡಿ, ಎಷ್ಟು ಚೆನ್ನಾಗಿ ಹಸಿರನ್ನ ಹೊದ್ದು ಮಲಗ್ದಂಗೆ ಕಾಣುತ್ತೆ, ಎಷ್ಟು ಗ್ರೀನರಿ ಹಳ್ಳಿ ಮನೆ. ಸೊ ಗೈಸ್, ಮುಂದೆ ನೀವು ಭಟ್ರು ಯಾವ ಥರ ಪೂಜೆ ಹೇಗೆ ಎಲ್ಲ ವಿವರಣೆ ಮಾಡ್ತಾ ಹೋಗ್ತಾರೆ ಕೇಳಿ.
ಮತ್ತು ಲಕ್ಷ್ಮೀ ಆರಾಧನೆ, ದಾನಶಂಕರ, ಕೇದಾರೇಶ್ವರ, ದಾನಶಂಕರ, ಮಹಾಲಕ್ಷ್ಮಿ. ಅಲ್ಲೂ ಕಥೆ ಇತ್ತು, ಇದೇ ರೀತಿಯಾದ ಕಥೆ ಬಂತು. ಹಾಗಾಗಿ ಈ ಶಿವನ ಮತ್ತು ಲಕ್ಷ್ಮೀ ಆರಾಧನೆ, ಇವತ್ತು ನಾರಾಯಣ ಲಕ್ಷ್ಮೀ ಆರಾಧನೆ, ಹೀಗೆ ಎರಡು ಕಲಶನ ಎದುರಿಗೆ ಇಟ್ಕೊಂಡು ಆರಾಧನೆ ಸುಬ್ಬ ಕಾಲದಿಂದ ಯಾವ ಬರ್ತಾರೆ ಬಹಳ ವರ್ಷ ಜಾಸ್ತಿ. ಹಾಗಾಗಿ ನಡೀತಾ ಬರ್ತಾ ಇದ್ದು ಕುಟುಂಬಕ್ಕೂ ಸಮಸ್ತರಿಗೂ ಕ್ಷೇಮವಾಗಲಿ. ಕಥಾಶ್ರವಣದಿಂದ ಆರಾಧನೆಯಿಂದ ಯಾವೆಲ್ಲ ಪುಣ್ಯಫಲ ಐತೆ ಆ ಪುಣ್ಯಫಲ ದೊರಕಿ ಶ್ರೇಯಸ್ಸಾಗಲಿ ಎಂಬುದಾಗಿ ಪ್ರಾರ್ಥನೆ ಮಾಡಿ ಕಥೆಯನ್ನು ಮುಕ್ತಾಯ ಮಾಡಿ. ಸ್ವಸ್ತಿ ಪ್ರಜಾಭ್ಯ ಪರಿಪಾಲಕ.
ಕ್ಷೇತ್ರದ ಪುರದಿ ಬಡ ಬ್ರಾಹ್ಮಣ ತನ್ನಯ ಮನದ ಚಿಂತೆಯಲಿ ಅನ್ನ ವಸ್ತ್ರಗಳ ಕೊರತೆಯಲಿ ತಾಪನ್ನ ತೋಚದೆ ಶ್ರೀಹರಿಯ ಧ್ಯಾನದಲ್ಲಿ ಭಕ್ತಿ ಭಾವದಿ ಪೂಜಿಸುವೆ
ನಮಃ. ಧನಧಾನ್ಯ ಸಮೃದ್ಧಾಯ ನಮಃ. ಧನ್ವಂತರೇ ನಮಃ. ಧನ್ಯವರ್ಧನಾಯ ನಮಃ. ಧಾನ್ಯಶಂಕರಾಯ ನಮಃ. ಸಪರಿವಾರ ಧಾನ್ಯಶಂಕರ ಸ್ವಾಮಿನೇ ನಮಃ.
ಪರಿಪೂರ್ಣನಾಗಿರುವೆ ಪೊರೆಯನ್ನ ಪ್ರಭು.
ಸವಿತ್ರೇ ನಮಃ. ವೇದಚಕ್ರಾಂ ಜಗಚ್ಚಿಂತನೇ ನಮಃ.
ಧರಣಿಯೊಳ್ ಜೀವಿಸಲಾರೆ ಶ್ರೀ ಹರಿ ನಿನ್ನ ಪಾದವ ಸೇವಿಸೋ ತಂದೆ.
ಭದ್ರಕಾಳಿ ಮಹಾಮಾಯ ನಮಃ.
ಭಾವದಿ ಪೂಜಿಸುವೆನಾ.
ಮಹಾದೇವಾಯ ನಮಃ. ಮಹೇಶ್ವರಾಯ ನಮಃ. ಶಂಕರಾಯ ನಮಃ.
ಭಿಕ್ಷವ ಬೇಡಿ ತಂದ ದ್ರವ್ಯದಿ ಸತ್ಯ ದೇವನ ಪೂಜೆ ಮಾಡಿ ತಳಿರು ತೋರಣಗಳ ರಚಿಸಿ.
ನೋಡ, ಹೇಳ್ತಾ ಇದ್ದ, ನಾ ಹೇಳ್ತಾ ಇದ್ದೇನೆ ಈಗ.
ಮನೆ ಮಾಡಂಬುಜನಯನ ಆದಿಲಕ್ಷ್ಮಿ ರಮಣ ಜೈ ಜಯ ಜೈ ಮಂಗಳ. ಅಕೃದಯದಿ ಗ್ರಹ ಸ್ವಚ್ಛತೆ ಬಳಿದು.
ವೇದೋಕ್ತ ಮಂಗಳ ನೀರಾಜನಂ ಕರಿಷ್ಯೆ. ಓಂ ನರ್ಯ ಪ್ರಜಾಂ ಮೇ ಗೋಪಾಯ.
<laughs>
ಲಂಬತ್ಯಾಕೋಶ ಸನ್ನಿಭಂ ತಸ್ಯಾಂತೆ ಸುಚಿರಗು ಸೂಕ್ಷ್ಮಂ ತಸ್ಮಿನ್ ಸರ್ವಂ ಪ್ರತಿಷ್ಠಿತಂ.
ವೇದಾದೌ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಾ ತಸ್ಯ ಪ್ರಕೃತಿಃ ತಸ್ಯ ಪರಸ್ಯ ಮಹೇಶ್ವರಃ.
ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ನಾರಾಯಣಾಯ ವಿದ್ಮಹೇ
ನಿತ್ಯಾಚ್ಯುತಗೆ ಕೇಶವಗೆ ಮಂದರಗಿರಿಯನ್ನು ಬೆನ್ನಲ್ಲಿ ಪೊತ್ತಿಹ ಸುಂದರ ಕೂರ್ಮ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ, ಅಂಬುಜಾಸನ ರಾಣಿಗೆ.
ಹೂವು ಅಕ್ಷತೆ ಸೇರಿಸಿ ನನ್ನ ಕೈ ಮೇಲೆ ಹಾಕಿ ನೀರು ಹಾಕು. ಆದಿವ್ಯಾಧಿ
ಪೀತಾಂಬರವನುಡಿಸಿ ಮೆರೆವ ಸರ್ವಾಭರಣದಿ, ಮೆರೆವ ಸರ್ವಾಭರಣದಿ ಅರಳಿನೋಲೆ ಮುಗುತಿಟ್ಟ
ಅಲ್ಲ, ಬಲಗೈಲಿ ಹಾಕು. ನೀರು ಹಾಕಿ ಹಾಕಿ ಆದಿವ್ಯಾಧಿ
ಶ್ರೀಲಕ್ಷ್ಮಿಗೆ ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ.
ಮತ್ತು ಇನ್ನು ಕೆಲವು ಕಡೆಗಳಲ್ಲಿ ವೃತ್ತದ ಹಿಂದಿನ ದಿನ ರಾತ್ರಿ ದೇವರಿಗೆ ಹತ್ತಿ ಏರಿಸಿ ಪ್ರಸಾದ ರೂಪವಾಗಿ ಹತ್ತಿಯಿಂದ ಎಳೆ ತಯಾರಿಸಲಾಗತ್ತೆ. ಎಳೆಗಳ ಪೂಜೆ ಮಾಡಿ ವೃತಧಾರಿಗಳಿಗೆ ನೀಡಲಾಗತ್ತೆ. ಶುಕ್ಲ ಸಪ್ತಮಿಯಿಂದ ಪ್ರಾರಂಭಗೊಂಡು ದಶಮಿಯ ಪರ್ಯಂತ ನಡೆಯುವ ಈ ಆರಾಧನೆಯಲ್ಲಿ ಲಕ್ಷ್ಮೀ, ವಿಷ್ಣು, ಕೇದಾರೇಶ್ವರ, ಪಶುಪತಿ, ನವದುರ್ಗ, ಧಾನ್ಯಶಂಕರಿ ದೇವತೆಗಳನ್ನು ಆರಾಧಿಸಲಾಗುತ್ತೆ. ಮತ್ತು ಪ್ರತಿ ವರ್ಷವೂ ಭಾದ್ರಪದ ಶುದ್ಧ ಅಷ್ಟಮಿ ದಿನ ಹಿಂದೆ ದೇವಸ್ಥಾನಗಳಲ್ಲಿ ಎಳೆಗೌರಮ್ಮನ ಕೂರಿಸ್ತಿದ್ರು. ಅಷ್ಟಮಿ ದಿನ ರಾತ್ರಿ ಪೂಜೆ ಮಾಡೋದು ವಾಡಿಕೆ ಆಗಿತ್ತು. ನವಮಿಯಂದು ಬೆಳಗ್ಗೆ ಅಷ್ಟಮಿ ದೇವ ಕಾರ್ಯವಿದ್ದ ಮನೆಯವರು ದೇವಸ್ಥಾನಕ್ಕೆ ಹೋಗಿ ಎಳೆ ತಂದು ದೇವರಿಗೆ ರುದ್ರಾಭಿಷೇಕ ಪೂಜೆ ಮಾಡಿ ಹತ್ತಿಯಿಂದ ತಯಾರಿಸಿದ ಅರಿಶಿನ ಎಳೆಗೆ ಪೂಜೆ ಮಾಡಿ ಬಂದವರಿಗೆಲ್ಲ ತೀರ್ಥ ಪ್ರಸಾದ ಕೊಟ್ಟು ಕೈಗೆ ಎಳೆ ಕಟ್ಕೊಳ್ತಿದ್ರು. ಗೈಸ್, ಮಳೆ ಕಮ್ಮಿನೇ ಆಗಲಿಲ್ಲ, ಮಳೆ ಜಾಸ್ತಿ ಆಗ್ತಾ ಇತ್ತು. ಅದನ್ನು ಹೇಳ್ತಾರಲ್ಲ, ಅಮೃತನೂ ಜಾಸ್ತಿ ಆದರೆ ವಿಷ ಆಗುತ್ತೆ ಅಂತ. ಹಾಗಾಗಿ ಮಳೆ ಮಾತ್ರ ಸಿಕ್ಕಾಪಟ್ಟೆ ನಮಗೆ ತುಂಬ ಹಾನಿ ಕೊಡ್ತು ಈ ಸರಿ ಕೃಷಿಕರಿಗಂತೂ.
ಸತತವಾಗಿ 4.5 ತಿಂಗಳಿಂದ ನಾವು ಈ ಮಳೆ ನೋಡ್ತಾ ಇದ್ದೀವಿ. ನಮಗಂತೂ ಸಿಕ್ಕಾಪಟ್ಟೆ ಬೋರ್ ಆಯಿತು ಗೈಸ್. ಮಳೆ ಯಾವಾಗ ಮಳೆಗಾಲ ಮುಗಿಯುತ್ತಪ್ಪ, ಯಾವಾಗ ಸೂರ್ಯ ನಮ್ಮ ಕಣ್ಮುಂದೆ ಬರುತ್ತಪ್ಪ ಅಂತ ನಾವು ಕಾಯ್ತಾ ಇದ್ದೀವಿ. ಸೊ ಸ್ನೇಹಿತರೆ, ನಾವು ನಮ್ಮಲ್ಲಿ ಊಟ ಮಾಡುವಲ್ಲಿ ಇನ್ನೊಂದು ವಿಶೇಷತೆ ಇದೆ. ಅದೇನಪ್ಪ ಅಂತಂದರೆ ಶ್ಲೋಕ ಹೇಳೋದು. ಶ್ಲೋಕ ಹೇಳೋದು ಅಂದರೆ ತುಂಬ ಖುಷಿ. ಯಾಕೆ ಅಂತಂದರೆ ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಶ್ಲೋಕ ಹೇಳ್ತಾರೆ. ಒಬ್ಬರು ಶ್ಲೋಕ ನಿಲ್ಲಿಸಿದ್ರು ಅಷ್ಟೊತ್ತಿಗೆ ಇನ್ನೊಬ್ಬರು ಶ್ಲೋಕ ಶುರು ಮಾಡ್ತಾರೆ. ಸೊ ಇಲ್ಲಿ ಶ್ಲೋಕ ಹೇಳ್ತಿದ್ರೆ ನಿಮಗೆ ಮುಂದೆ ವಿಡಿಯೋದಲ್ಲಿ ನೋಡ್ತಾ ಹೋಗ್ಬೋದು ನೀವು. ಇದು ಸಾಮಾನ್ಯವಾಗಿ ನಮ್ಮ ಮಲೆನಾಡಲ್ಲಿ ಸಾಗರ, ಸಿರ್ಸಿ, ಯಲ್ಲಾಪುರ, ಸಿದ್ದಾಪುರ, ಹೀಗೆ ನಮ್ಮ ಮಲೆನಾಡಲ್ಲಿ ಇದನ್ನು ನೀವು ಕಾಣಬಹುದು. ಶ್ಲೋಕ ನೀವು ಒಮ್ಮೆ ಕೇಳಿ.
ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣಮುನಿನಾ ಮಧ್ಯೆ ಮಹಾಭಾರತम्. ಅದ್ವೈತಾಮೃತವರ್ಷಿಣೀಂ ಭಗವತೀಮಷ್ಟಾದಶಾಧ್ಯಾಯಿನೀಂ ಅಂಬ ತ್ವಾಮನುಸಂದಧಾಮಿ ಭಗವದ್ಗೀತೆ ಭವದ್ವೇಷಿಣೀ. ಭೋಜನಕಾಲೇ ಹರ ನಮಃ ಪಾರ್ವತಿ ಪತಯೇ.
ಸರ್ಪೈರ್ಭೂಷಿತಕಂಠಕರ್ಣವಿಮಲೆ ನೇತ್ರೋಕ್ತವೈಶ್ವಾನರೇ ದಂತಿತ್ವತ್ಕೃತಸುಂದರಾಂಬರಧರೆ ತ್ರೈಲೋಕ್ಯಸಾರೆ ಹರೇ ಮೋಕ್ಷಾರ್ಥಂ ಕುರು ಚಿತ್ತವೃತ್ತಿಮಖಿಲಾಮನ್ಯೈಶ್ಚ ಕಿಂ ಕರ್ಮಭಿಃ. ಹರ ನಮಃ ಪಾರ್ವತಿ ಪತಯೇ.
ಸ್ನೇಹಿತರೆ, ಕೇಳಿದ್ರಲ್ಲ ಶ್ಲೋಕನ ಎಷ್ಟು ಚೆನ್ನಾಗಿ ಹೇಳಿದರು ಅಂತ. ಸೊ ನಮ್ಮಲ್ಲಿ ಬರೀ ಅಷ್ಟಮಿ ಹಬ್ಬಕ್ಕೊಂದೇ ಅಲ್ಲ, ಮದುವೆ ಮನೆ, ಮುಂಜಿ, ಹಿಂಗೆ ಶುಭ ಕಾರ್ಯಗಳಲ್ಲಿ ಊಟ ಮಾಡುವಾಗ ಹಿಂಗೆ ಶ್ಲೋಕ ಹೇಳ್ತಾರೆ. ಶ್ಲೋಕ ಹೇಳಿದ ನಂತರ ಹರ ನಮಃ ಪಾರ್ವತಿ ಪತಯೇ ಅಂತಾರೆ. ಅವಾಗೆಲ್ಲರೂ ಹರ ಹರ ಮಹಾದೇವ ಅಂತ ದೊಡ್ಡ ಕೇಳ್ತೀವಿ. ಏನೋ ಒಂಥರ ಹುಮ್ಮಸ್ಸಿಂದ ಹೇಳ್ತೀವಿ, ತುಂಬ ಖುಷಿಯಾಗತ್ತೆ ನಮಗೆ ಹೇಳೋಕ್ಕೆ. ನಮ್ಮ ಧಾರಣಿ ಕೂಡ ಹರ ಹರ ಮಹಾದೇವ ಅಂತ ಜೋರು ಹೇಳ್ತಾ ಇದ್ಲು. ಸೊ ಧಾರಣಿ ಅಂದರೆ ನನ್ನ ನಾದಿನಿ ಮಗಳು, ಪುಟಾಣಿ ಕೂತಿದ್ದಾಳಲ್ಲ ಅವಳು. ಸೊ ಇದರ ನಂತರ 2 ದಿನ, ಇವ್ರು ನಾ ಅವಾಗೇ ಹೇಳ್ದಂಗೆ ಇವ್ರ ಮೇಲೆ 2 ದಿನ ಅಷ್ಟಮಿ ಕಾರ್ಯಕ್ರಮ ಇತ್ತು. ಸೋಮವಾರ ಮತ್ತು ಮಂಗಳವಾರ ಕಾರ್ಯಕ್ರಮ ಇತ್ತು. ಸೊ ನಾನು ಪೂಜೆ ವಿಡಿಯೋ ಬಿಟ್ಟಿದ್ದು ಮಂಗಳವಾರದ್ದು. ಸೋಮವಾರ ಸಂಜೆ ಸಮಯ ಒಂದು 4 ಗಂಟೆಯಷ್ಟೊತ್ತಿಗೆ ತಾಳಮದ್ದಲೆ ಕಾರ್ಯಕ್ರಮ ಇಟ್ಟಿದ್ದರು. ಅದು ಕೂಡ ತುಂಬ ಚೆನ್ನಾಗಿ ಮಾಡಿದ್ರು ತಾಳಮದ್ದಲೆ ಕಾರ್ಯಕ್ರಮ. ನೀವು ಅದನ್ನು ಒಮ್ಮೆ ಕೇಳ್ಕೊಂಬನ್ನಿ.
ದಕ್ಷಿಣಾಮೂರ್ತಯೇ ಚೈವ ಸಕಲ ಕಾರ್ಯಾರ್ಥ ಸಿದ್ಧಯೇ.
ದಕ್ಷಿಣಾಮೂರ್ತಯೇ ಚೈವ ಸಕಲ ಕಾರ್ಯಾರ್ಥ ಸಿದ್ಧಯೇ. ಶರಣೆಂಬೆ ಪಾಲಿಸು ವಿಘ್ನರಾಜನೇ. ಶರಣೆಂಬೆ ಪಾಲಿಸು ವಿಘ್ನರಾಜನೇ. ಶರಣೆಂಬೆ ಪಾಲಿಸು ವಿಘ್ನರಾಜನೇ. ದೇವ ದೇವನೇ ವಿಘ್ನರಾಜನೇ. ಕರಚತುಷ್ಟಯದಲ್ಲಿ ವರಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವ ದೇವನೇ. ಕರಚತುಷ್ಟಯದಲ್ಲಿ ವರಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವ ದೇವನೇ ವಿಘ್ನರಾಜನೇ ದೇವ ದೇವನೇ. ಕರಚತುಷ್ಟಯದಲ್ಲಿ ವರಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವ ದೇವನೇ. ಶರಣೆಂಬೆ ಪಾಲಿಸು ವಿಘ್ನರಾಜನೇ. ಶರಣೆಂಬೆ ಪಾಲಿಸು ವಿಘ್ನರಾಜನೇ, ದೇವ ದೇವನೇ ವಿಘ್ನರಾಜನೇ, ದೇವ ದೇವನೇ.
ಶ್ರೀ ಗುರುಭ್ಯೋ ನಮಃ. ಆರಾಧ್ಯ ದೈವವಾದಂಥ ಕೇದಾರೇಶ್ವರ ಧಾನ್ಯಶಂಕರ ಮಹಾಲಕ್ಷ್ಮಿ ದೇವತೆಗಳಿಗೆ ಮನಸಾ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಈ ದಿವಸ ನಮ್ಮ ಮನೆಯಲ್ಲಿ ಎಳೆಯಷ್ಟಮಿ ವ್ರತಾಚರಣೆಯ ಪ್ರಯುಕ್ತವಾಗಿ ಪರಂಪರೆಯಿಂದ ನಡೆಸಿಕೊಂಡು ಬಂದಂಥ ಒಂದು ಕಾರ್ಯಕ್ರಮ ತಾಳಮದ್ದಲೆ ಕಾರ್ಯಕ್ರಮ. ಅದಕ್ಕೋಸ್ಕರವಾಗಿ ನಾವೆಲ್ಲ ಈ ದಿವಸ ಇಲ್ಲಿ ಸಮಾಹಿತರಾಗಿದ್ದೇವೆ. ಈ ದಿವಸದ ಕಾರ್ಯಕ್ರಮ ಕವಿ ಪಾರ್ಥಿಸುಬ್ಬ ವಿರಚಿತ ಪ್ರಸಂಗ ಅಂಗದ ಸಂಧಾನ ಅನ್ನುವಂತಹ ಭಾಗವನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಇದಕ್ಕೆ ನಮಗೆ ಹಿಮ್ಮೇಳವಾಗಿ ಒದಗಿ ಬಂದವರು ಭಾಗವತರಾಗಿ ನಮ್ಮ ಕುಟುಂಬಕ್ಕೆ ಬಹಳ ಆತ್ಮೀಯರು, ಪರಿಚಿತರು, ಅತ್ಯಂತ ವಿಶ್ವಾಸಿಗಳಾದಂತಹ ಶ್ರೀಯುತ ನಾಗರಾಜ್ ಮೊಗವಳ್ಳೆ ಅವರು ಆಗಮಿಸಿದ್ದಾರೆ. ಅವರಿಗೆ ಕುಟುಂಬದ ಪರವಾಗಿ ಹಾಗೂ ಸೇರಿರುವಂತಹ ಎಲ್ಲ ಸಭಿಕರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾರೆ. ಹಾಗೆ ಮಾರ್ದಂಗಿಕರಾಗಿ ಮೃದಂಗ ವಾದನದಲ್ಲಿ ನಮ್ಮ ಜೊತೆಗೆ ಕುಟುಂಬದ ಅತ್ಯಂತ ಆತ್ಮೀಯರು, ವಿಶ್ವಾಸಿಗರು ಆದಂಥ ಶ್ರೀಯುತ ಮಂಜುನಾಥ್ ಗುಡ್ಡಲಿಂಬ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಕುಟುಂಬದ ಪರವಾಗಿ ಹಾಗೂ ಎಲ್ಲ ಸಭಿಕರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಇನ್ನು ಮುಮ್ಮೇಳದಲ್ಲಿ ನಮ್ಮ ಸಂಘದ ಕಲಾವಿದರುಗಳೇ ಸೇರಿದ್ದೇವೆ. ಪಾತ್ರವರ್ಗದಲ್ಲಿ ಶ್ರೀರಾಮನಾಗಿ ಶ್ರೀಧರ VK, ಹಾಗೆ ಸುಗ್ರೀವನಾಗಿ ಗಣಪತಿ HS, ಅಂಗದನಾಗಿ ಅರುಣ ವೆಂಕಟವಳ್ಳಿ, ಪ್ರಹಸ್ತನಾಗಿ ನಾನು ಪ್ರಶಾಂತ ಹಾಗೂ ರಾವಣನ ಪಾತ್ರದಲ್ಲಿ ಪ್ರತೀಕಾ ವೆಂಕಟವಳ್ಳಿ ಭಾಗವಹಿಸಲಿಕ್ಕಿದ್ದೇವೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಮಾಹಿತರಾಗಿದ್ದೀರಿ. ಕೊನೆಯವರೆಗೂ ಕೂಡ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡುವಂತಹ ಹೊಣೆಗಾರಿಕೆ ತಮ್ಮ ಮೇಲಿದೆ ಎನ್ನುವಂತಹ ವಿನಂತಿಯನ್ನು ಮಾಡಿಕೊಳ್ತಾ ಕಾರ್ಯಕ್ರಮದ ಪರವಾಗಿ ಹಾಗೂ ಕುಟುಂಬದ ಪರವಾಗಿ ಎಲ್ಲ ಸಭಿಕ ವೃಂದಕ್ಕೆ ಹಾಗೂ ಮುಮ್ಮೇಳದ ಪಾತ್ರಧಾರಿಗಳಿಗೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಮಾಡ್ತಾ ಕಾರ್ಯಕ್ರಮವನ್ನು ಆರಂಭಿಸಬೇಕು ಅಂತೇಳಿ ಭಾಗವತರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಹವಣಿಸಿದರಿದ್ದ ರಾಮನ ಪಾಳ್ಯದವರೆಲ್ಲ, ಹವಣಿಸಿದರಿದ್ದ ರಾಮನ ಪಾಳ್ಯದವರೆಲ್ಲ ಜವದಿ ಲಗ್ಗೆಗೆ ನುಗ್ಗಲ ಪಡೆಯ ಕೊಡಿರೆನಲು. ದಿವಸಾಧಿಪತಿ ಕುಲೋದ್ಭವನವರ ಸಂತವಿಸಿ ರವಿಜಾತ ಇಂತೆಂದನು. ಆ ಆ
ಸುಗ್ರೀವ
ಪ್ರಭು,
ಕಪೀರರೆಲ್ಲ ಭಾರಿ ಉತ್ಸಾಹದಿಂದಾಗಿ ಕದನಕ್ಕೆ ಅಪ್ಪಣೆ ಸಿಕ್ಕಿತು ಎನ್ನುವ ರೀತಿಯಲ್ಲಿ ಯುದ್ಧಕ್ಕೆ ಅವಸರವನ್ನು ತೋರ್ತಾ ಇದ್ದಾರೆ. ಅವರಿಗೂ ಬಹಳಷ್ಟು ದಿವಸಗಳಿಂದಲೂ ಇತ್ತು. ಯಾವ ಕ್ಷಣದಲ್ಲಿ ಲಂಕೆಯನ್ನು ಸೇರ್ತೇವೆ, ರಾಕ್ಷಸರ ಸೇನೆಯನ್ನು ಎದುರಾಗ್ತೇವೆ, ಅವರನ್ನೆಲ್ಲ ಸದೆಬಡಿಯುತ್ತೇವೆ ಎನ್ನುವಂತಹ ಅಪೇಕ್ಷಿತರಾಗಿದ್ರು.
ಉದ್ದೇಶವೇ ಅದು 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 ಹೌದಲ್ಲವೇ ಸ್ವಾಮಿ?
ಶತಯೋಜನ ವಿಸ್ತಾರವಾದಂತಹ ಶರದಿಗೆ ಸೇತುವನ್ನು ಕಟ್ಟಿ ಇತ್ತ ಬಂದಂತಹ ನಮ್ಮಗಳನ್ನು ಕಂಡಂತಹ ರಾವಣೇಶ್ವರ ಮಾಡಿದ್ದೇನು? ಲಂಕಾ ಪಟ್ಟಣದ ಗಿರಿಯೊಂದರ ಮೇಲೆ ನಿಂತುಕೊಂಡು ನಮ್ಮನ್ನೆಲ್ಲರನ್ನೂ ವೀಕ್ಷಣೆಯನ್ನು ಮಾಡಿದ.
ಆಗ ನಾನು ಒಂದೇ ಶರವನ್ನು ಬಿಟ್ಟೆ. ನಾನು ಬಿಟ್ಟಂತಹ ಬಾಣ ರಾವಣೇಶ್ವರನ ಕಿರೀಟಗಳನ್ನೆಲ್ಲ ನೆಲಕ್ಕೆ ಉದುರಿಸಿತು. ಕ್ಷಣ ಮಾತ್ರದಲ್ಲಿ ಆದಂತಹ ಒಂದು ವಿಚಾರಕ್ಕೆ ನೀನು ತಡ ಮಾಡಲಿಲ್ಲ. ತ್ವರಿತಗತಿಯಿಂದ ಹೋಗಿ ಅವನ ಕಿರೀಟಗಳನ್ನೆಲ್ಲ ತಂದು ನನ್ನ ಕಾಲ್ಬಡದಲ್ಲಿ ಇಟ್ಟೆ. ಆಗ ಈ ಕಪಿವೀರರಿಗೆಲ್ಲ ಅನಿಸಿದ್ದೇನು, ಯುದ್ಧಕ್ಕೆ ಸನ್ನದ್ಧ ಆಯಿತು ಅಂತ ಅಲ್ವೇ?
ಹೌದು.
ಹಾಗಾಗಿಯೇ ಕೈಗೆ ಸಿಕ್ಕಂತಹ ಪರ್ವತವನ್ನು, ಮರಗಿಡಗಳನ್ನು, ಆಯುಧಗಳನ್ನೆಲ್ಲ ಹಿಡಿದುಕೊಂಡು ರಣೋತ್ಸಾಹಿಗಳಾಗಿ ಮುಂದುವರಿಯುತ್ತಾ ಇದ್ದಾರೆ. ತಪ್ಪು ಅಂತಲ್ಲ, ಹೊರಡದ್ದು ನಾವು ನಮ್ಮ ಉದ್ದೇಶ ಇದ್ದಿದ್ದೇ ಅದು, ರಾಕ್ಷಸರ ಸಂಹಾರ ಅಥವಾ ಯುದ್ಧ ಅಂತ. ಆದರೆ ಇಷ್ಟೊಂದು ಯುದ್ಧವನ್ನು ಮಾಡುವಂತಹ ಆತುರವನ್ನ, ಅವಸರವನ್ನು ತೋರಬಾರದು. ಅದಕ್ಕೆ ಅವಕಾಶ ಇದೆ. ಈ ಅವಕಾಶವನ್ನ ಬಳಸಿಕೊಳ್ಳುವಲ್ಲಿ ಸ್ವಲ್ಪ ವಿಳಂಬತರಾಗಬೇಕು.
ಇನ್ನು ಸಮಯ ಬರಲಿಲ್ಲ ಅಂತ ಹೇಳ್ತಾ ಇದ್ದೀರಿ.
ಅವರು ದುರುಳರಾದರೂ ಕೂಡ, ಕೊಲ್ಲುವುದಕ್ಕೆ ಯೋಗ್ಯರಾದರೂ ಕೂಡ, ಕೊಲ್ಲುವ ಮೊದಲು ನಾವು ಕೆಲವೊಂದು ಆಲೋಚನೆಗಳನ್ನು ಮಾಡಬೇಕಾಗಿದೆ. ಏನು ಮಾಡಬೇಕು ಅಂತಂದ್ರೆ, ಕೊಲ್ಲಬೇಕಾದ್ರೂ ಸಾರಿ ಕೊಲ್ಲಬೇಕಾಗ್ತದೆ.
ಸಾರಿ ಕೊಂದರೆ ಪಾಪ ಇಲ್ಲ. ಸಾರಿ ಕೊಂದರೆ ಪಾಪ ಇಲ್ಲ, ಸಾರಿ ಕೊಂದರೆ ಪಾಪವಿಲ್ಲ. ನಮ್ಮ ಧಾರಿಣಿ ಪತಿಗಳ ನಡತೆ ಇದಲ್ಲ, ನಮ್ಮ ಧಾರಿಣಿ ಪತಿಗಳ ನಡತೆ ಇದಲ್ಲ, ನಡತೆ ಇದಲ್ಲ. ಆ ಇನ್ನಾದ ಎಮ್ಮನು ಕಂಡು, ಇನ್ನಾದ ಎಮ್ಮನು ಕಂಡು, ಸತಿಯನ್ನು ತಂದಿತ್ತು ತಮ್ಮನ ಕೂಡಿಕೊಂಡು, ಸತಿಯನ್ನು ತಂದಿತ್ತು ತಮ್ಮನ ಕೂಡಿಕೊಂಡು. ಚೆನ್ನಾಗಿದ್ದರೆ ಬಂದ ದಂಡು ಹೋಗುವ ನ್ಯಾಯವಲ್ಲ ಕೀರ್ತಿಯನ್ನು ಮುಕ್ಕೊಂಡು. ಸಾರಿಕೊಂದರೆ ಪಾಪವಿಲ್ಲ, ನಮ್ಮ ದಾರಿಣಿಪತಿಗಳ ನಡತೆ ಇದಲ್ಲ. ಸಾರಿಕೊಂದರೆ ಪಾಪ ಇಲ್ಲ.
ಸೂರ್ಯನಂದನ,
ರಾಮಚಂದ್ರ,
ಸೀತಾನ್ವೇಷಕರಾಗಿ ಬಂದವರು ನಾವು. ನಮ್ಮ ಉದ್ದೇಶ ಇರುವುದು ಸೀತೆಯನ್ನ ಬಿಡಿಸಿಕೊಳ್ಳುವುದು,
ಪಡೆಯುವುದು.
ಪಡೆಯುವುದಲ್ಲವೇ? ಪಡೆಯಬೇಕಾದ್ರೆ ಆಗಿದ್ದೇನು ಅಂತಂದ್ರೆ, ರಾವಣೇಶ್ವರ ಸೀತೆಯನ್ನು ಕದ್ದುಕೊಂಡು ಹೋಗಿದ್ದಾನೆ. ಅದನ್ನು ನಾವು ಪಡೆಯಬೇಕಾಗಿದೆ. ಯಾವುದೇ ಕಾರಣಕ್ಕೂ ಸೀತೆಯನ್ನ ಬಿಟ್ಟು ಕೊಡುವುದಿಲ್ಲ ಎನ್ನುವಂತ ಅವನ ಸಿದ್ಧಾಂತ ನಮಗೆ ಈಗಾಗಲೇ ತಲುಪಿ.
ಸ್ನೇಹಿತರೆ, ಹೇಗಿತ್ತು ತಾಳಮದ್ದಲೆ? ಸಿಕ್ಕಾಪಟ್ಟೆ ಚೆನ್ನಾಗಿತ್ತಲ್ವ? ಸೊ ನಮ್ಮ ಮಲೆನಾಡವರಿಗೆ ಯಕ್ಷಗಾನ ಮತ್ತು ತಾಳಮದ್ದಲೆ ಅಂದರೆ ಸಿಕ್ಕಾಪಟ್ಟೆ ಒಂಥರ ಸಿಕ್ಕಾಪಟ್ಟೆ ಇಷ್ಟ ಅಂತಲೇ ಹೇಳಬಹುದು. ಮತ್ತು ಈ ಒಂದು ಯಕ್ಷಗಾನ ಮತ್ತು ತಾಳಮದ್ದಲೆ ಕರಾವಳಿ ಪ್ರದೇಶದ ಕಲೆಯಾಗಿದ್ದರೂ ನಮ್ಮ ಮಲೆನಾಡುಗಳಲ್ಲಿ ಇದು ಚೆನ್ನಾಗಿ ಪ್ರಚಲಿತ ಆಗಿದೆ ಮತ್ತು ಜನಪ್ರಿಯ ಆಗಿದೆ. ಮತ್ತು ಮಲೆನಾಡಲ್ಲಿ ಹಿಂದೆ ಪ್ರತಿ ಸೀಮೆಗೊಂದು ಯಕ್ಷಗಾನ ಮೇಳವಿದ್ದ ದಾಖಲೆಗಳು ಇತ್ತು. ಇದು ಕಲೆಯ ಆಳವಾದ ಬೇರೂರುವಿಕೆಯನ್ನು ಸೂಚಿಸುತ್ತೆ. ಮತ್ತು ಯಕ್ಷಗಾನದ ಪ್ರೋತ್ಸಾಹ, ಕಲಾವಿದರ ತರಬೇತಿ ಮತ್ತು ಕಲಾ ಪ್ರಕಾರದ ಅಭಿವೃದ್ಧಿಗೆ ಮಲೆನಾಡು ಬೆಂಬಲ ನೀಡುತ್ತೆ. ಸೊ ಇವತ್ತಿನ ಒಂದು ಎಳೆಯಷ್ಟಮಿ ಹಬ್ಬದ ಒಂದು ಪುಟ್ಟ ವಿಡಿಯೋದ ತುಣುಕು ಹಾಗೂ ಒಂದು ತಾಳಮದ್ದಲೆಯ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮುಖಾಂತರ ಈ ಮಲೆನಾಡಿನ ಹುಡುಗಿನ ಹರಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ.